ಬ್ರಹ್ಮಕಲಶಕ್ಕೆ ಬಂದ ಭಕ್ತಾದಿಗಳಿಗೆ ರುಚಿ ರುಚಿಯಾದ ಶಾಖ ಪಾಕಾದಿಗಳನ್ನು ಮಾಡಿ ಸಮಯಕ್ಕೆ ಸರಿಯಾಗಿ ಸಿದ್ಧಪಡಿಸುತ್ತಿರುವವರು ಬೇಳ ನರಸಿಂಹಡಿಗಳು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಅವ್ರು ಹೇಳಿದ್ರು ಕುಂಬಳೆಯ ಕಣಿಪುರದ ಬ್ರಹ್ಮಕಲಶದಲ್ಲಿ ಕೂಡ ನಿಮ್ಮ ಅಡಿಗೆ ಊಟ ಮಾಡಿದ್ದಾರೆ. ಇಲ್ಲಿ ಕೂಡ ನೀವು ಇದೀಗ ನೇತೃತ್ವವನ್ನು ವಹಿಸಿಕೊಂಡಿದ್ದೀರಿ. ಎಷ್ಟು ಜನ ಇದ್ದಾರೆ ನಿಮ್ಮ ತಂಡ?
ಮತ್ತು 60ರಿಂದ 90 ಮಂದಿ ಇದ್ದಾರೆ. ಮೂರು ಕಡೆಯಲ್ಲಿ ಆಗ್ತಾ ಉಂಟು.
ಈ ಮೂರು ಕಡೆಗೂ ಸಹ ನೀವೇ ಇನ್ಚಾರ್ಜ್?
ಹೌದು.
ಅಲ್ಲಿರುವವರು ಸಹ ನಿಮ್ಮ ಕಡೆಯವರು?
ಹೌದು.
ಸರಿ, ಎಷ್ಟು ಸರಿಸುಮಾರು ಎಷ್ಟು ವರ್ಷಗಳಿಂದ ನಿಮಗೆ ಅನುಭವ ಉಂಟು ಈ ಒಂದು ಪಾಕದ ಇದ್ರಲ್ಲಿ?
ಸುಮಾರು 35ರಿಂದ 40 ವರ್ಷದವರೆಗೆ ತಂದೆಯವರ ಜೊತೆಗೆ ಮಾಡ್ತಾ ಇದ್ದೇನೆ. ನಮ್ಮ ವ್ಯಾಪ್ತಿ ಮುಜುಂಗಾವು ಕಾವೇರಿ ಸಂಕ್ರಮಣಕ್ಕೆ ನಮ್ಮ ಅಡಿಗೆ. ಕಾವೇರಿ ಸಂಕ್ರಮಣಕ್ಕೆ ಪ್ರತಿ ವರ್ಷವೂ 40ರಿಂದ 80 ಸಾವಿರ ಜನ ಆಗ್ತಾ ಉಂಟು. 40,000 ಜನ ಭಕ್ತಾದಿಗಳು ಊಟ ಮಾಡಿ ಹೋಗ್ತಾರೆ.
ಇಲ್ಲಿ ಸುತ್ತಮುತ್ತ ನಡೆಯುವ ಹೆಚ್ಚಿನ ಜಾತ್ರೆಗಳಿಗೆ, ಬ್ರಹ್ಮಕಲಶಗಳಿಗೆ ನಿಮ್ಮದೇ ನೇತೃತ್ವ ಹೆಚ್ಚಿನ ಕಾರ್ಯಕ್ರಮಗಳಿಗೆ?
ಹೌದು. ಸಾಧಾರಣ 20,000ದಿಂದ ಮೇಲ್ಪಟ್ಟ ಬ್ರಹ್ಮಕಲಶಗಳೆಲ್ಲ ನಾವೇ ಮಾಡಿಕೊಂಡು ಬರೋದು.
ಹೌದು. ಈಗ ಇಲ್ಲಿ ಬಂದವರೆಲ್ಲ ನಿಮ್ಮೊಟ್ಟಿಗೆ ಕಾಯಂ ಬರುವವರು ಅಥವಾ ಇದಕ್ಕೋಸ್ಕರ ಏನಾದ್ರು ಸಿದ್ಧತೆಗಳನ್ನು ಮಾಡಿಕೊಂಡ್ರು?
ಹೆಚ್ಚಿನವರು ಆತ್ಮೀಯರು ಮತ್ತು ಒಟ್ಟಿಗೆ ಬರುವವರು ಇರ್ತಾರೆ. ಮತ್ತು ಅದು ಅಲ್ಲದೆ ಫ್ರೆಂಡ್ಸ್ಗಳು ಸುಮಾರು ಜನ ಇದ್ದಾರೆ.
ಈಗ ಕುಂಬಳೆಯ ಕಣಿಪುರ ಬ್ರಹ್ಮಕಲಶ ಆಯ್ತು, ಈಗ ಮಧುರ ಆಯ್ತು, ಇದಲ್ಲದೆ ಈ ರೀತಿ ದೊಡ್ಡ ದೊಡ್ಡ ಬ್ರಹ್ಮಕಲಶಗಳನ್ನು ಎಲ್ಲಿ ಒಪ್ಪಿಕೊಂಡಿದೆ?
ಇನ್ನು ಮುಂದಿನ ವರ್ಷ ಅಡೂರು ಬ್ರಹ್ಮಕಲಶ ಇದೆ. ಅದು ಕಳೆದು ಮುಜುಂಗಾವಿಂದ ಬರ್ತದೆ. ಸಾಧಾರಣ
ಹಿಂದೆ ನೀವು ಮಾಡಿರುವಂತದ್ದು ಇದಲ್ಲದೆ ಈಗ ಆಯ್ತು ಆಗ್ತಾ ಉಂಟು, ಮುಂದಿನದ್ದು ಹೇಳಿದ್ರಿ. ಹಿಂದೆ ಯಾವ ಬ್ರಹ್ಮಕಲಶ ಎಲ್ಲ ನೀವು?
ಹಿಂದೆ ಅಂದ್ರೆ ಸುಮಾರು ವರ್ಷ ಹಿಂದೆ ಮುಜುಂಗಾವು ಮಾಡಿದ್ದೆ. 12 ವರ್ಷದ ಹಿಂದೆ ಅಡೂರು ದೇವಸ್ಥಾನದ ಮಾಡಿದ್ದೆ. 13 ವರ್ಷದ ಹಿಂದೆ ಕುಮಾರಮಂಗಲ ದೇವಸ್ಥಾನದ ಬ್ರಹ್ಮಕಲಶ ಸುಮಾರು 15 ದಿವಸ ಇತ್ತು. ಸುಮಾರು ದಿವಸಕ್ಕೆ 30ರಿಂದ 40 ಸಾವಿರ ಜನವರೆಗೆ ಊಟ ಮಾಡ್ತಾ ಹೋಗ್ತಾ ಇದ್ರು. ಅದು ಅಲ್ಲದೆ ಪರಿಸರದ ಕೆಲವು ದೇವಸ್ಥಾನಗಳು ಮತ್ತು ಕೆಲವು ಭೂತ ಸ್ಥಾನಗಳನ್ನು ಮಾಡಿಕೊಂಡು ಬರ್ತಾ ಇದ್ರು. ನಮ್ಮ ವ್ಯಾಪ್ತಿ ಅಂದ್ರೆ ಕಾಸರಗೋಡು ಜಿಲ್ಲೆ ಮಾತ್ರ, ಹೊರಗಡೆ ಹೋಗುವುದಿಲ್ಲ.
ಈ ಬ್ರಹ್ಮಕಲಶದ ಅಡಿಗೆ ಅಂದ್ರೆ ಸುಲಭ ಅಲ್ಲ ಸರ್. ಯಾಕಂದ್ರೆ ನಿತ್ಯ ನಿರಂತರ ಊಟ, ಬೆಳಿಗ್ಗೆಯಿಂದ ಶುರುವಾಗಿ ರಾತ್ರಿವರೆಗೆ ಕೂಡ ಪಾಳಿಯಲ್ಲಿ ಕೆಲಸ ಮಾಡುವ ಹುಡುಗರು ಇರ್ತಾರೆ. ಆದ್ರೂ ಕೂಡ ನೀವೊಂದು ನಿಮ್ಮ ನೇತೃತ್ವ ಇರುವಾಗ ನಿಮಗದು ಮನಸ್ಸಲ್ಲಿ ಇದ್ದೇ ಇರ್ತದೆ. ರೆಸ್ಟ್ ಎಲ್ಲ ಮಾಡ್ತೀರಾ ಅಥವಾ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಇರ್ತೀರಾ ಹೇಗೆ ಈ ಬ್ರಹ್ಮಕಲಶ ಸಂದರ್ಭದಲ್ಲಿ?
ಇದೆಲ್ಲ ದೇವರ ಮಹಿಮೆ, ನಮ್ಮ ದೇವರ ಅಲ್ಲ. ಸಾಧಾರಣ 12 ಗಂಟೆಯಿಂದ 1 ಗಂಟೆ ರಾತ್ರಿಗೆ ನಿದ್ದೆ ಮಾಡೋದು, 4 ಗಂಟೆ ಆಗುವ ಎಚ್ಚರ ಆಗ್ತದೆ. ಅವಾಗ ಎದ್ದು ಕೆಲಸ ಶುರು ಮಾಡೋದು.
ಕೇವಲ 3 ಗಂಟೆ ನಿದ್ರೆಯಲ್ಲಿ ಸುಧಾರಿಸ್ತಾರೆ.
ಅಷ್ಟೇ.
ದೇವರ ಒಂದು ಮಹಿಮೆ, ಆಶೀರ್ವಾದ.
ಅದೆಲ್ಲ ದೇವರ ಆಟ, ನಮ್ಮದೇನು ಅಲ್ಲ. ನಾವು ಭಕ್ತಾದಿಗಳ ಜೊತೆ ಒಳ್ಳೆ ಸಂಪರ್ಕದಲ್ಲಿ ಇರಬೇಕು ಅಂತ ಹೇಳಿ ನಮ್ಮ ಆಶಯ.
ಆಶಯ. ಹೇಳಿದೆ ಅಂದ್ರೆ ಬ್ರಹ್ಮಕಲಶ ಅಂದ್ರೆ ಸುಲಭ ಅಲ್ಲ. ಯಾಕಂದ್ರೆ ಈಗ ನೋಡಿ, ಈಗ 15,000 ಜನಕ್ಕೆ ಮಾಡಿದ್ದೇನೆ ಅಂತ ಹೇಳಿದ್ರು. ಒಂದ್ ವೇಳೆ ಇಮಿಡಿಯೇಟ್ ಆಗಿ ಜನ ಸಾಗರೋಪದಲ್ಲಿ ಬಂದ್ರೆ ಕೂಡ್ಲೆ ಕೇಳುದು ಅಡಿಗೆ ಅವರ ಹತ್ರ. ಅದಕ್ಕೆಲ್ಲ ಯಾವ ರೀತಿ ಸಿದ್ಧತೆ ಆಗ್ತದೆ ನೋಡಿದೆ ನೀವು ಅಲ್ಲಿ ಬ್ಯಾಕಪ್ ಆಗಿ ನೀವು ನೀರೆಲ್ಲ ಬಿಸಿ ಮಾಡ್ತಾ ಇರ್ತೀರಾ?
ಹೌದು. ಹೌದು. ನಮ್ಮ ನಿರೀಕ್ಷೆ ಅಂದ್ರೆ ಇವತ್ತು 30ರಿಂದ 35 ಸಾವಿರ ಜನ. ಈಗ 12 ಗಂಟೆ ನಂತರ ಊಟ ಶುರುವಾಗ್ತದೆ. ರಾತ್ರಿ 12 ಗಂಟೆವರೆಗೆ ಊಟ ನಿರಂತರವಾಗಿ ನಡೆಯುತ್ತಾ ಇದೆ. ಅದರಡಿಯಲ್ಲಿ ಚಹಾ ಕಾಫಿಗಳು ನಡೀತಾ ಇದೆ.
ಯಾರಿಗೂ ಕೂಡ ಒಂದು ತೊಂದರೆ ಆಗದ ರೀತಿಯಲ್ಲಿ.
ತೊಂದರೆ ಆಗದ ರೀತಿಯಲ್ಲಿ ಭಕ್ತಾದಿಗಳು ಬಂದು ಉಂಡು ಸಂತೋಷಪಟ್ಟು ಹೋಗ್ತಾ ಇದ್ದಾರೆ.
ಈಗ ಇಲ್ಲಿ ಏನ್ ನಡೀತದೆ ಸರ್? ಇದೇನು ಪಾಯಸನ ಏನಾಗ್ತದೆ?
ಇದು ಒಂದು ಪಾಯಸ ಆಗ್ತಾ ಇದೆ. ಅದರ ಪಕ್ಕದಲ್ಲಿ ಕಾಣೋದು ಹುಳಿ ಪದಾರ್ಥ, ಅದರ ಎಡಗಡೆ ಕಾಣೋದು ಸಾಂಬಾರು, ಬಲಗಡೆ ಕಾಣೋದು ಸಾರು, ಮತ್ತು ಎದುರುಗಡೆ ಕಾಣುವಂತಹದ್ದು ಎಲ್ಲ ಅನ್ನದ ಪಾತ್ರಗಳು ಎಲ್ಲ.
ಅನ್ನದ ಪಾತ್ರೆಯಲ್ಲಿ ಒಮ್ಮೆ ಬೇಯಿಸುವಾಗ ಎಷ್ಟು ಜನಕ್ಕೆ ಊಟ ಮಾಡಬಹುದು ಮತ್ತೆ ಎಷ್ಟು ಕೆಜಿ ಬೇಯ್ತದೆ?
ಸಾಧಾರಣ 160ರಿಂದ 175 ಕೆಜಿ ಬೇಯ್ತದೆ. ಒಮ್ಮೆ ಊಟ ಮಾಡುವಾಗ 1,500ರಿಂದ 2,250ದವರೆಗೆ ಊಟ ಮಾಡಬಹುದು.
ಹೌದು. ಈಗ ಅಲ್ಲಿ ಒಂದು ದೊಡ್ಡ ಸಾರಿನ ಹಂಡೆ ನೋಡಿದೆ.
ಹೌದು.
ಅದರಲ್ಲಿ ಎಷ್ಟು ಲೀಟರ್ ಸಾರು ಆಗ್ಬೋದು, ಎಷ್ಟು ಜನಕ್ಕೆ ಊಟ ಮಾಡ್ಬೋದು?
ಅದರಲ್ಲಿ ಸಾಧಾರಣ ನಮ್ಮ ನಿರೀಕ್ಷೆ ಪ್ರಕಾರ 28ರಿಂದ 35,000
ಜನ ಊಟ
ಜನ ಊಟ ಮಾಡುವಂತಹದ್ದು. ಸಾಮಾನ್ಯವಾಗಿ 2,000ರಿಂದ 3,000ದವರೆಗೆ ಇರುವ ಪ್ರಮಾಣದ ಪಾತ್ರಗಳು.
ಹಾಗೆ. ಎಲ್ಲ ನಿಮ್ಮ ವರ್ಗದವರೆಲ್ಲ ಸಹಕಾರಿಯಾಗಿದ್ದಾರೆ ಅಂತ ಹೇಳಿ ನಿಮ್ಮ ಸ್ನೇಹಿತರು, ಆತ್ಮೀಯರು ಎಲ್ಲ ಸೇರಿ ಈ ಒಂದು ಪುಣ್ಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಮಾಡುವಂತಹದ್ದು ಪುಣ್ಯಕಾರ. ಇವರೆಲ್ಲರೂ ಆತ್ಮೀಯರಾಗಿ ಬಂದರಷ್ಟೇ ಹೊರತು ಸಂಬಳದ ವಿಷಯದಲ್ಲಿ ಬಂದವರಲ್ಲ.
ಹೌದು.
ದೇವರ ಪ್ರಸಾದವನ್ನು ಕೊಂಡೋಗ್ತಾ ಇರ್ತಾರೆ.
ಧನ್ಯವಾದಗಳು ಸರ್. ಮಧೂರಿನ ಸಿದ್ಧಿವಿನಾಯಕನ ಒಂದು ಸನ್ನಿಧಿಯಲ್ಲಿ ಬಂದ ಭಕ್ತಾದಿಗಳಿಗೆ ಸಮಯಕ್ಕೆ ಸರಿಯಾಗಿ ಶಾಖಪಾಕಾದಿಗಳನ್ನು ಮಾಡಿ ಬಳಸ್ತಾ ಇದ್ರಿ. ಇದಲ್ಲದೆ ಈ ರೀತಿಯ ಪುಣ್ಯ ಕೈಂಕರ್ಯಗಳಲ್ಲಿ ಇದಕ್ಕೆ ಮೊದಲು ಕೂಡ ನೀವು ಭಾಗವಹಿಸಿದ್ರಿ. ಇನ್ನು ಮುಂದೆ ಕೂಡ ಹಲವಾರು ಬ್ರಹ್ಮಕಲಶಗಳನ್ನು ಕೂಡ ನೀವು ಪಾಕಶಾಲೆಯ ನೇತೃತ್ವವನ್ನು ವಹಿಸಿ ನಡೆಸೋರಿದ್ದೀರಿ. ನಿಮಗೆ ಭಗವಂತನ ಇನ್ನಷ್ಟು ಕೂಡ ಆಯುಷ ಆರೋಗ್ಯ ಕೊಡ್ಲಿ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಮಧ್ಯಾಹ್ನದ ಭೋಜನಕ್ಕೆ ಇದೀಗ ಎಲ್ಲ ಸಿದ್ಧತೆಗಳು ನಡೆದಿದೆ. ನೀವು ನೋಡ್ತಾ ಇದ್ರಿ, ಇಲ್ಲಿ ಅನ್ನವನ್ನು ಕೂಡ ಬೇಯಿಸಿಟ್ಟಿದ್ದಾರೆ ಹಾಗೂ ಅನ್ನ ಬಗೆ ಬಗೆಯ ಭಕ್ಷ್ಯಗಳನ್ನು ಕೂಡ ಈಗ ಸಣ್ಣ ಸಣ್ಣ ಪಾತ್ರೆಗಳಲ್ಲಿ ಹಾಕಿ ಕೌಂಟರಿಗೆ ರವಾನಿಸಲು ಸಿದ್ಧವಾಗಿದ್ದಾರೆ. ಸರ್, ಈಗ ಇಲ್ಲಿ ಎಷ್ಟು ಕೆಜಿ ಅನ್ನವನ್ನು ಬೇಯಿಸಿರ್ಬೋದು ಸರ್?
ಇದರಲ್ಲಿ 15 ಕ್ವಿಂಟಲ್ ಅಕ್ಕಿಯನ್ನು ಬೇಯಿಸಿದ್ದಾರೆ.
15 ಕ್ವಿಂಟಾಲ್ ಅನ್ನ ಈಗ ಇಲ್ಲಿ ತಯಾರಾಗಿದೆ.
15 ಕ್ವಿಂಟಲ್.
15 ಕ್ವಿಂಟಾಲ್ ಈಗ ಮಧ್ಯಾಹ್ನ ಊಟಕ್ಕೆ.
ಹೌದು, ಇದು ಎಷ್ಟು ಜನ ಊಟ ಮಾಡ್ಕೊಂಡಿದ್ರು?
ಸಾಧಾರಣ ಒಂದು 15ರಿಂದ 17 ಸಾವಿರ ಜನ ಊಟ ಮಾಡುವ ವ್ಯವಸ್ಥೆ ಈಗ ಇಲ್ಲಿ ಉಂಟು ಈ ಅಡಿಗೆ ಶಾಲೆಯಲ್ಲಿ. ಹಾಗೆ ಅಂತ ಇನ್ನೊಂದು ಅಡಿಗೆ ಶಾಲೆ ಉಂಟು, ಅಲ್ಲಿ ಒಂದು 10,000ಕ್ಕೆ ಏರ್ಪಾಡು ಅಲ್ಲಿಯೂ ಆಗ್ತಾ ಉಂಟು ಈಗ.
ಸಾಧಾರಣ ಇವತ್ತೊಂದು 25,000ಕ್ಕೆ.
ಒಂದು 25,000ದ ಮಧ್ಯಾಹ್ನದ ಊಟ ಇದೆ. ಮತ್ತೆ ಅಡಿಗೆ ನಿರಂತರ ಈಗ ಆಗ್ತಾ ಉಂಟು. ಸಂಜೆವರೆಗೆ ಊಟ ಇದ್ದ ಕಾರಣ.
ಈಗ ಇದಾಯ್ತು ಅಂತ ವಿರಮಿಸ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಅಡಿಗೆ ನಿರಂತರ ಆಗ್ತಾ ಇದೆ. ಈಗ ಒಂದು 25,000 ಊಟ ಇಲ್ಲಿ ರೆಡಿಯಾಗಿದೆ. ಈಗ ನಾವು ಅಕ್ಕಿ ಅಲ್ಲಿ ಹಾಕ್ತಾ ಇರ್ತೇವೆ, ತರಕಾರಿ ಕೊರಿತಾ ಇದ್ದಾರೆ.
ಹೌದು. ಎಮರ್ಜೆನ್ಸಿ ಬೇಕಾದ್ರೆ ಕೂಡಲೇ ರೆಡಿ ಆಗುತ್ತೆ.
ಅಡಿಗೆ ರೆಡಿ ಆಗ್ತಾ ಇರ್ತದೆ.
ಈಗ ಇವತ್ತು ಮಧ್ಯಾಹ್ನಕ್ಕೆ ಏನೆಲ್ಲ ಇದೆ ಊಟಕ್ಕೆ?
ಮಧ್ಯಾಹ್ನ ಇಲ್ಲಿ ಹಲಸಿನಕಾಯಿ ಪಲ್ಯ, ಸಾರು, ಸಾಂಬಾರು, ಮತ್ತೆ ಕಾಯಿ ಹುಳಿ ಇವತ್ತು ಮಧ್ಯಾಹ್ನಕ್ಕೆ. ಮತ್ತೆ ಕಡಲೆಬೇಳೆ ಅಕ್ಕಿ ಪಾಯಸ, ಉಪ್ಪಿನಕಾಯಿ ಇವತ್ತು ಮಧ್ಯಾಹ್ನದ ಊಟದ ಭೋಜನದ ವ್ಯವಸ್ಥೆ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟರಮಣ ಭಟ್ ಕಾಟುಕುಕ್ಕೆ. ಇದು ಬೇಳ ನರಸಿಂಹಣ್ಣನ ಅಡಿಗೆ.
ಹೌದಾ? ಹೌದು, ನೀವು ಅವ್ರ ಜೊತೆ ಬಂದವರು.
ನಾವು ಅವರೊಟ್ಟಿಗೆ ಕಾಟುಕುಕ್ಕೆ.
ನೀವೀಗ ಎಲ್ಲ ಈ 14 ದಿವಸದ ಇದ್ದೀರಾ ಅವ್ರ ಜೊತೆ?
ಸಾಧಾರಣ ಇರ್ತೇವೆ.